ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ ಹಿಂದೆ ನಡೆಯುತ್ತಾ ಎಸ್ಐಟಿಯಿಂದ ಸ್ಥಳ ಮಹಜರು. ದೂರುದಾರ ಸಮಾಧಿಯಿಂದ ಬುರುಡೆ ಹೊರತೆಗೆದು ಸ್ಥಳವನ್ನ ಮಹಜರು ಮಾಡಲಾಗುತ್ತಾ ಅನ್ನುವಂತ ಪ್ರಶ್ನೆ. ಯಾವುದೇ ಕ್ಷಣದಲ್ಲಿ ಸ್ಥಳ ಮಹಜರು ನಡೆಸೋದಕ್ಕೆ SIT ಸಿದ್ಧತೆಯನ್ನ ಮಾಡಿಕೊಂಡಿದೆ. ನೇತ್ರಾವತಿ ಸ್ನಾನಘಟ್ಟ ಸುತ್ತಮುತ್ತಲಿನ ಅರಣ್ಯ ಪ್ರದೇಶದಲ್ಲಿ ಮಹಜರು ಮಾಡಲಾಗತ್ತಾ? ಹೊರ ತೆಗೆದ ಬುರುಡೆ ಸ್ಥಳದ ಆರಂಭಿಕ ಮಹಜರಿಗೆ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಬಳಿಕ ಶವ ಹೂತ ಜಾಗಗಳನ್ನ ಗುರುತು ಹಾಕೋದಕ್ಕೆ SIT ಚಿಂತನೆ ಮಾಡಿದೆ. ದೂರುದಾರ ಹೇಳುವ ಜಾಗಗಳನ್ನ ಮಾರ್ಕ್ ಮಾಡಿ ಮಹಜರು ಮಾಡುವ ಸಾಧ್ಯತೆ ಇದೆ. ಇವತ್ತೇ ಮಾರ್ಕಿಂಗ್ ಹಾಗೂ ಮಹಜರು ಪ್ರಕ್ರಿಯೆಯನ್ನ ನಡೆಸುತ್ತಾ SIT ಅನ್ನೋದು ಈಗಿರುವಂತ ಒಂದು ಪ್ರಶ್ನೆ ಆಗಿದೆ. ಆನಂತರ ಸಮಾಧಿ ಅಗೆಯೋದಕ್ಕೆ ಕೋರ್ಟ್ ಅನುಮತಿ ಕೇಳುವಂತ ಸಾಧ್ಯತೆ ಇದೆ. ನೋಡಿ, ಇದರ ಪ್ರಕ್ರಿಯೆ ಅನ್ನೋದು ಸ್ವಲ್ಪ ಮಟ್ಟಿಗೆ ಜಾಸ್ತಿನೇ ಇದೆ. ಸೊ ಆ ಕಾರಣಕ್ಕಾಗಿ ಆ ಪ್ರಕ್ರಿಯೆಗಳನ್ನ ಮೊದಲಿಗೆ ಮುಗಿಸ್ಕೊಳ್ಳೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಂಗೆ ಕಾಣಿಸ್ತಾ ಇದೆ. ಇವತ್ತೇ ಸ್ಥಳ ಮಹಜರು ಮಾಡುತ್ತಾ SIT ಅನ್ನೋದು ಪ್ರಶ್ನೆ. ದೂರದಾರ ದೂರು ಕೊಟ್ಟಿದ್ದಾನಲ್ಲ, ನಾನು ಒಂದಷ್ಟು ಶವಗಳನ್ನು ಹೂತು ಹಾಕಿದ್ದೀನಿ ಅಂತ, ಅದು ಯಾವ ಜಾಗದಲ್ಲಿ ಅಂತ ಈಗ ಆಲ್ರೆಡಿ ಮಾಹಿತಿ ಪಡ್ಕೊಂಡಿರ್ತಾರೆ. ಯಾಕಂದ್ರೆ 2 ದಿನ 15 ಗಂಟೆಗಳ ಕಾಲ ಆತನನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಸೊ ದೂರುದಾರ ಈ ಸಮಾಧಿಯಿಂದ ಬುರುಡೆಯನ್ನ ಹೊರಗೆ ತೆಗೆದುಕೊಂಡು ಬಂದಿದ್ದ. ನಾನು ಇಲ್ಲಿ ಸಮಾಧಿ ಮಾಡಿದೆ, ಆ ಬುರುಡೆಯಲ್ಲಿ ಈ ಬುರುಡೆ ಕೂಡ ಒಂದು ಅಂತ ಒಂದು ಬುರುಡೆಯನ್ನು ತೆಗೆದುಕೊಂಡು ಬಂದಿದ್ದ. ಅದೇ ಸ್ಥಳಕ್ಕೆ ಹೋಗಿ ಮಹಜರು ಮಾಡಬಹುದಾದ ಸಾಧ್ಯತೆ ಇದೆ. ಯಾವುದೇ ಕ್ಷಣದಲ್ಲಿ ಸ್ಥಳ ಮಹಜರು ನಡೆಸೋದಕ್ಕೆ SIT plan ಮಾಡ್ಕೊಂಡಿದೆ. ಇವತ್ತು ಆಗ್ಬಹುದು, ನಾಳೆ ಆಗ್ಬಹುದು, ನಾಡ್ದಾಗ್ಬೋದು, ಈ ಕ್ಷಣನೇ ಆಗ್ಬೋದು, ಯಾವುದೇ ಕ್ಷಣ ಆದ್ರೂ. ನೇತ್ರಾವತಿ ಸ್ನಾನಘಟ್ಟ ಸುತ್ತಮುತ್ತಲಿನ ಅರಣ್ಯ ಪ್ರದೇಶದಲ್ಲಿ ಮಹಜರು ಮಾಡಬೇಕು ಅನ್ನುವಂಥ ಒಂದು ಪ್ಲಾನ್ ನಲ್ಲಿ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹೊರತೆಗೆದಂತ ಬುರುಡೆ ಸ್ಥಳದ ಆರಂಭಿಕ ಮಹಜರಿಗೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಈಗ ಆಲ್ರೆಡಿ ಒಂದು ಬುರುಡೆ ತೆಗೆದುಕೊಂಡು ಬಂದಿದ್ದಾರಲ್ಲ, ಸೊ ಅಲ್ಲೇನೆ ಸ್ಥಳ ಮಹಜರನ್ನ ಸ್ಟಾರ್ಟ್ ಮಾಡ್ಬಿಡೋಣ ಆರಂಭಿಕವಾಗಿ ಅನ್ನೋದು. ಬಳಿಕ ಶವ ಹೂತ ಜಾಗಗಳನ್ನ ಗುರುತು ಹಾಕೋದಕ್ಕೆ SIT ಚಿಂತನೆ ಮಾಡಿದೆ. ಈ ಜಾಗದಲ್ಲಿ ಹೂತಾಕಿದೆ, ಆ ಜಾಗದಲ್ಲಿ ಹೂತಾಕಿದೆ ಅಂತ ದೂರುದಾರ ಹೇಳಿದ್ರೆ ಅದನ್ನ ಒಂದು ಮಾರ್ಕ್ ಮಾಡ್ಕೊಳ್ಳೋದು, ಇಲ್ಲಿ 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 ಅಂತ ದೂರುದಾರ ಹೇಳುವ ಜಾಗಗಳನ್ನ ಕಂಪ್ಲೀಟ್ ಆಗಿ ಮಾರ್ಕ್ ಮಾಡಿಕೊಂಡು ಮಹಜರು ಮಾಡುವಂತ ಸಾಧ್ಯತೆ ಇದೆ. ಇವತ್ತು ಮಾರ್ಕಿಂಗ್ ಎಲ್ಲ ಇವತ್ತು ಮಾಡಬಹುದು, ಮಹಜರು ಪ್ರಕ್ರಿಯೆನ ನಡೆಸಬಹುದೇನೋ ಅಂತ ಗೆಸ್ ಮಾಡ್ಲಾಗ್ತಾ ಇದೆ. ಆ ನಂತರ ಸಮಾಧಿಯನ್ನು ಅಗೆಯೋದಕ್ಕೆ ಕೋರ್ಟ್ನಿಂದ ಅನುಮತಿ ಕೇಳಬಹುದಾದ ಸಾಧ್ಯತೆ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಲೈವ್ನಲ್ಲಿ ಜಾಯ್ನ್ ಆಗ್ತಿದ್ದಾರೆ ಮಂಗಳೂರಿಂದ. ಆದಿತ್ಯ, ಎಲ್ರಿಗೂ ಇರುವಂಥ ಕ್ಯೂರಿಯಾಸಿಟಿ, ಇವತ್ತು ಸ್ಥಳ ಮಹಜರು ಮಾಡ್ತಾರಾ, ಸಮಾಧಿಯನ್ನ ಇವತ್ತು ಅಗಿತಾರಾ ಅಂತ. ಸೊ ಸಮಾಧಿ ಅಗೆಯೋದು ಅಂದಿದ ತಕ್ಷಣ ಸಿನಿಮಾದಲ್ಲಿ ತೋರಿಸ್ದಂಗೆ ಹೋಗಿ ಸಮಾಧಿ ಅಗೆಯೋದಕ್ಕೆ ಆಗಲ್ಲ, ಅದಕ್ಕೊಂದಷ್ಟು ಪ್ರಕ್ರಿಯೆಗಳಿರುತ್ತೆ, ಕಾನೂನಾತ್ಮಕವಾಗಿಯೂ ಕೂಡ ತೊಡಕುಗಳು ಇರತ್ತೆ. ಮಾರ್ಕ್ ಮಾಡ್ಕೊಳ್ಬೇಕಾಗತ್ತೆ. ಮಾರ್ಕ್ ಮಾಡ್ಕೊಳ್ಬೇಕಾದ್ರೆ ಇಂಥದ್ದೇ ಅಧಿಕಾರಿಗಳು, ಇದೇ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳು ಇರಬೇಕು ಅಂತ ಇರತ್ತೆ. ಅವ್ರುಗಳ ಪರ್ಮಿಷನ್ ಅನ್ನು ತೆಗೆದುಕೊಳ್ಬೇಕಾಗತ್ತೆ. ಕಂದಾಯ ಇಲಾಖೆ, ಅರಣ್ಯ ಇಲಾಖೆ, ಸೊ ಪೊಲೀಸರು ಹೆಚ್ಚಿನ ಭದ್ರತೆ ಕೂಡ ಇರಬೇಕಾಗತ್ತೆ. ಒಟ್ಟು ಪ್ಲಾನ್ ಏನಿದೆ, ಇವತ್ತು ಏನ್ ಮಾಡಬಹುದಾದ ಸಾಧ್ಯತೆ ಇದೆ ಆದಿತ್ಯ?
ನೀತಿ, dharmastala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ನಿಜಕ್ಕೂ ಕೂಡ ಒಂದು ಬಿಗ್ ಡೇ ಅಂತ ಹೇಳ್ಬೋದು. ಇವತ್ತಿನ ಬೆಳವಣಿಗೆಗಳು ಅನೇಕ ಕುತೂಹಲಗಳನ್ನು ನಿರ್ಮಾಣ ಮಾಡಿದೆ. ಪ್ರಮುಖವಾಗಿ ಬೆಳ್ತಂಗಡಿ ಮತ್ತು dharmastala ಭಾಗದ ಒಂದು ವಾತಾವರಣವನ್ನು ಗಮನಿಸಿದ ಸಂದರ್ಭ ಇವತ್ತು dharmastala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ಬೆಳವಣಿಗೆ ನಡೆಯುತ್ತೆ. ಪ್ರಮುಖವಾಗಿ ಎಲ್ಲರಲ್ಲೂ ಕೂಡ ಇರುವಂಥ ಕುತೂಹಲ, ಯಾವಾಗ ಸಮಾಧಿಯನ್ನು ಅಗೀತಾರೆ. ಒಬ್ಬ ಅನಾಮಿಕ ಬಂದು ಶರಣಾಗಿದ್ದಾನೆ, ಆತ ನಾನು ಜಾಗಗಳನ್ನು ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ, ಆದರೆ ಈ ಪ್ರೊಸೆಸ್ ಯಾಕೆ ಇದು ಡಿಲೇ ಆಗ್ತಾ ಇದೆ ಅನ್ನುವಂಥದ್ದು ಸಾರ್ವಜನಿಕ ವಲಯದಲ್ಲಿರುವಂಥ ಪ್ರಶ್ನೆ. ಆದರೆ ಇದನ್ನು ಮಾಡಬೇಕು ಅಂದರೆ ಏಕಾಏಕಿ ಮಾಡೋದಕ್ಕೆ ಸಾಧ್ಯ ಇಲ್ಲ. SIT ಅಧಿಕಾರಿಗಳಿಗೂ ಕೂಡ ಒಂದು ಬಲವಾಗಿರುವಂಥ ಒಂದು ವಿಚಾರಗಳು ಬೇಕಾಗುತ್ತೆ, ಆತನ ಹೇಳಿಕೆ ಬೇಕಾಗುತ್ತೆ, ಅದನ್ನು ನ್ಯಾಯಾಲಯದ ಮುಂದೆ ಇಡಬೇಕಾಗುತ್ತೆ. ನ್ಯಾಯಾಲಯ ಅನುಮತಿಯನ್ನು ಕೊಟ್ಟ ಬಳಿಕ AC, tahsildar, scene of crime officers, ವೈದ್ಯರ ತಂಡ, FSL ಇವರೆಲ್ಲ ಇದ್ದು ಮಹಜರು ಪ್ರಕ್ರಿಯೆಯನ್ನು ಮಾಡಬೇಕಂದ್ರೆ ಸಮಾಧಿ ಅಗಿಯುವಂಥ ಪ್ರೊಸೆಸ್ ಬಗ್ಗೆ ಹೇಳೋದಾದರೆ ಈ ಥರ ಪ್ರಕ್ರಿಯೆಗಳು ನಡಿಬೇಕಾಗುತ್ತೆ. ಸೊ ಆ ಒಂದು ಅನುಮತಿಯನ್ನು ಪಡಿಬೇಕು ಅಂದರೂ SIT ಒಂದು ಗ್ರೌಂಡ್ ಲೆವೆಲ್ ವರ್ಕನ್ನು ಮಾಡಬೇಕಾಗುತ್ತೆ. ಆ ಗ್ರೌಂಡ್ ಲೆವೆಲ್ ವರ್ಕ್ ಏನು ಅಂದರೆ, ಈಗಾಗಲೇ ಒಂದು ಕಳೆ ಬರಹವನ್ನು ಆತ ತೆಗೆದುಕೊಂಡು ಬಂದು ಪೊಲೀಸರಿಗೆ ಒಪ್ಪಿಸಿದ್ದಾನೆ, ಅದು FSLಗೆ ಹೋಗಿದೆ. ಸೊ ಅದರ ಸ್ಥಳ ಮಹಜರು ಇವತ್ತು dharmastala ಗ್ರಾಮದಲ್ಲಿ ನಡೆಯುತ್ತೆ ಅನ್ನುವಂಥ ಮಾಹಿತಿ ಇದೆ. ಸೊ ಇದಕ್ಕೆ ಪೂರಕವಾಗಿ ಒಂದಿಷ್ಟು ಬೆಳವಣಿಗೆ ಬೆಳ್ತಂಗಡಿ SIT ಕಚೇರಿ ಮುಂದೆ ಇದೆ. ಅರಣ್ಯ ಇಲಾಖೆ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು reserve force, district arm reserve force ಏನಿದೆ ಇದನ್ನ ಕೂಡ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ನಿಯೋಜನೆ ಮಾಡಿದ್ದಾರೆ. ಎಲ್ಲರೂ ಕೂಡ ರೆಡಿ ಆಗಿದ್ದಾರೆ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು dharmastala ಗ್ರಾಮಕ್ಕೆ ಬರುವ ಸಾಧ್ಯತೆ ಇದೆ. ಇನ್ನು ಮೀಸಲು ಪಡೆ ಕೂಡ ಈಗಾಗಲೇ dharmastala ಕ್ಕೆ ಎಂಟ್ರಿ ಕೊಟ್ಟಿದೆ. ಸೊ ಯಾವ ಕ್ಷಣದಲ್ಲಿ ಬೇಕಾದರೂ ಏನ್ ಬೇಕಾದರೂ ಆಗ್ಬೋದು. ಪ್ರಮುಖವಾಗಿ ಇವತ್ತು ಅನಾಮಿಕ ಬಂದು ಆ ಒಂದು ಮಹಜರು ಪ್ರಕ್ರಿಯೆಯನ್ನ ಮಾಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಇವತ್ತು ಮೊನ್ನೆ ಏನಾತ ಒಂದು ಕಳೆ ಬರಹವನ್ನು ತೆಗೆದುಕೊಂಡು ಬಂದು ಸಬ್ಮಿಟ್ ಮಾಡಿದ್ನೋ, ಆ ಕಳೆ ಬರಹವನ್ನ ಆತ ಎಲ್ಲಿಂದ ತಂದಿದ್ದ, ಆ ಜಾಗಕ್ಕೆ ಇವತ್ತು ಆತ SIT ಅಧಿಕಾರಿಗಳನ್ನ ಕರೆದುಕೊಂಡು ಹೋಗಬಹುದು ಅನ್ನುವಂಥ ರೀತಿಯ ವಿಚಾರಗಳು ಕೂಡ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಭದ್ರತೆಯನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಲಾಗಿದೆ. ಮತ್ತು ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು, ಯಾಕಂದ್ರೆ ನೀತಿ ನಾವು ಮೊನ್ನೆಯಿಂದ ಹೇಳ್ತಾ ಇದ್ವಿ, dharmastala ಕಾಡು ಅನ್ನುವಂಥದ್ದು ಬಹಳ ದೊಡ್ಡ ಮಟ್ಟಿನಲ್ಲಿದೆ. dharmastala ಗ್ರಾಮದಲ್ಲಿ dharmastala ಕಾಡು ರಿಸರ್ವ್ ಫಾರೆಸ್ಟ್ ಸುಮಾರು 7,000 ಹೆಕ್ಟೇರ್ನಷ್ಟು ದಟ್ಟವಾಗಿರುವ ಕಾನನ ಇದೆ. ಸೊ ಇದೇ ಕಾನನ, ಇದೇ ಸುತ್ತಮುತ್ತದ ಜಾಗದಲ್ಲಿ ಇವತ್ತು ಆತ ಮಹಜರು ಮಾಡುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಮೊನ್ನೆ ನೀತಿ ಯಾವಾಗ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆ ಕೈಯಲ್ಲಿ ಈ ಒಂದು ಪ್ರಕರಣ ಇದ್ದಂತ ಸಂದರ್ಭ, ಆತ ಜುಲೈ 16ನೇ ತಾರೀಕು ಬಂದು ಇಲ್ಲೇ ನಿಂತಿರ್ತಾನೆ. ಇಲ್ಲೇ ನೇತ್ರಾವತಿ ಸಂಕದ ಸಮೀಪದಲ್ಲಿ ನಾನು ಮಹಜರು ಮಾಡೋದಕ್ಕೆ ರೆಡಿಯಾಗಿದ್ದೀನಿ, ಇಲ್ಲೇ ಸುತ್ತಮುತ್ತ ಕಾಡಿನಲ್ಲಿ ನಾನು ಆ ಹೆಣವನ್ನ, ಯಾವ ಹೆಣವನ್ನ ಆ ಅಸ್ಥಿಪಂಜರವಾಗಿತ್ತು ಆ ಅಸ್ಥಿಪಂಜರವನ್ನ ತಂದಿದ್ದಂಥ ಜಾಗ ಯಾವುದು ಅನ್ನೋದನ್ನ ನಾನು ತೋರಿಸೋದಕ್ಕೆ ರೆಡಿಯಾಗಿದ್ದೀನಿ. ಸೊ ಪೊಲೀಸರು ಬರಲಿ, ನಾನು ಮಹಜರು ಮಾಡ್ತೀನಿ ಅಂತ ಆತ ಸುಮಾರು 1 ಗಂಟೆಗಳ ಕಾಲ ಬಿಳಿ ಬಣ್ಣದ ಕಾರಿನಲ್ಲಿ ಬಂದು ನಿಂತಿದ್ದ. ಅನೇಕ ಕುತೂಹಲ, ಅನೇಕ ಸಂಚಲನ ಆ ಒಂದು ಘಟನೆ ಸೃಷ್ಟಿ ಮಾಡಿತ್ತು. ಇಡೀ ಪ್ರಕರಣಕ್ಕೆ ತಿರುವು ಕೊಟ್ಟಂತ ಒಂದು ದಿನ ಕೂಡ ಹೌದು ಅದು. ಅವತ್ತು ಒಂದಲ್ಲ ಎರಡಲ್ಲ ನಾಲ್ಕೈದು ಬೆಳವಣಿಗೆಗಳು ನಡೆದು ಜನರ ಆಕ್ರೋಶ ಸರ್ಕಾರದ ವಿರುದ್ಧ ಸ್ಫೋಟಗೊಂಡು ಬಳಿಕ ಈ ಪ್ರಕರಣ SITಗೆ ಹಸ್ತಾಂತರವಾಗೋದಕ್ಕೆ ಪ್ರಮುಖವಾದ ಕಾರಣ ಆ ದಿನ ಮತ್ತು ಈ ಜಾಗ, ಈ ಜಾಗದ ಸುತ್ತಮುತ್ತಲೇ ಆತ ಒಂದು ಬಿಳಿ ಬಣ್ಣದ ಕಾರಿನಲ್ಲಿ ಆತ ಪ್ರತ್ಯಕ್ಷನಾಗಿದ್ದ. ಸೊ ಇವತ್ತು ಮಹಜರು ಆಗೋದಾದ್ರೂ ಕೂಡ ಇದೇ ಜಾಗದಲ್ಲಿ ಆತ ಇವತ್ತು ಮತ್ತೆ ಬರ್ತಾನೆ ಅನ್ನುವಂತಹ ಒಂದು ಕಾಯುವಿಕೆ ಕೂಡ ಇರುವಂತದ್ದು. ಸೊ ಈ ಕಾಡಿನ ಸುತ್ತಮುತ್ತ ಆತ ಎಲ್ಲಾದ್ರೂ ಹೆಣಗಳನ್ನ ಹೂತ್ ಹಾಕಿದ್ರೆ ಇನ್ ಕೇಸ್ ಅದರ ಮಹಜರು ಪ್ರಕ್ರಿಯೆ ಆಗಬೇಕು ಅಂದ್ರೆ ಅರಣ್ಯ ಇಲಾಖೆಯ ಪರ್ಮಿಷನ್ ಕೂಡ ಬೇಕಾಗುತ್ತೆ. ಸೊ ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೂಡ ಇವತ್ತು ಬೆಳ್ತಂಗಡಿ ಪೊಲೀಸ್ ಠಾಣೆಯ ಮುಂದೆ SIT ಕಚೇರಿಯ ಸಮೀಪ ಸ್ಟೇಷನ್ ಆಗಿದ್ರು. ಕಂದಾಯ ಇಲಾಖೆ ಅಧಿಕಾರಿಗಳು ಕೂಡ ರೆವೆನ್ಯೂ ಲ್ಯಾಂಡ್ ಕೂಡ ಇರುವಂತಹ ಸಾಧ್ಯತೆಗಳು ಇರಬಹುದೇನೋ, ಯಾಕಂದ್ರೆ ಆತ ಹೂತಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ನಿನ್ನೆ ನಡೆದಂತ 15 ಗಂಟೆಗಳ ವಿಚಾರಣೆ, ಮೊನ್ನೆ ಮತ್ತು ನಿನ್ನೆ ನಡೆದಂತ ವಿಚಾರಣೆಯಲ್ಲಿ ಬಹಳ ಜಾಣತನದಿಂದ, ಅಂದ್ರೆ ಆತ ಯಾವ ಜಾಗಗಳು ಅನ್ನುವಂಥದ್ದನ್ನ ಆತ SIT ಮುಂದೆ ಹೇಳಲೇ ಇಲ್ಲ. ನಾನು ಇಂಥ ಇಂಥ ಜಾಗ, ಪರ್ಟಿಕ್ಯುಲರ್ ಆಗಿ ಇದೇ ಜಾಗ, ಮ್ಯಾಪಲ್ಲಿ ಇರುವಂಥ ಇದೇ ಜಾಗದಲ್ಲಿ ಹೂತಿದ್ದೀನಿ ಅಥವಾ ಇಂಥ ಗುರುತಿರುವಂಥ ಜಾಗದಲ್ಲಿ ನಾನು ಹೂತು ಹಾಕಿದ್ದೀನಿ ಅನ್ನುವಂಥ ಯಾವುದೇ ಮಾಹಿತಿಯನ್ನು ಬಿಟ್ಕೊಟ್ಟಿಲ್ಲ. ನೀವು ನನ್ನ ಸ್ಪಾಟಿಗೆ ಕರ್ಕೊಂಡು ಹೋಗಿ, ನಾನು ನಿಮಗೆ ಸ್ಪಾಟ್ ತೋರಿಸ್ತೀನಿ, ಅಲ್ಲಿ ನೀವು ನಾನು ಅಗಿಯೋದಕ್ಕೆ ರೆಡಿ ಇದ್ದೀನಿ, ತೋರಿಸೋದಕ್ಕೆ ಬೇಕಾದರೂ ರೆಡಿ ಇದ್ದೀನಿ, ಮುಂದಿನ ಎಲ್ಲ ಕಾನೂನು ಪ್ರಕ್ರಿಯೆಗೆ ನಾನು ರೆಡಿ ಇದ್ದೀನಿ ಅನ್ನುವಂಥ ಒಂದು ಮಾಹಿತಿಯನ್ನು ಅಷ್ಟೇ ಆತ ಬಿಚ್ಚಿಟ್ಟಿದ್ದ. ಸೊ ಹಾಗಾಗಿ ಆ ಜಾಗ ಯಾವುದು ಅನ್ನುವಂಥದ್ದು ಬಹಳ ಕುತೂಹಲ. ಪ್ರಮುಖವಾಗಿ ಮೊನ್ನೆ ಆತ ತೆಗೆದುಕೊಂಡು ಬಂದಂಥ ಕಳೆಬರದ ಜಾಗ, ಆ ಜಾಗಕ್ಕೆ ಇವತ್ತು ಆತನನ್ನು ಕರ್ಕೊಂಡು ಹೋಗಿ ಅಲ್ಲಿ ಸ್ಥಳ ಪರಿಶೀಲನೆಯನ್ನು ನಡೆಸಿ ಅಲ್ಲಿನ ಮಣ್ಣಿನ ಸ್ಯಾಂಪಲ್ಗಳು ಅಥವಾ FSL ಪ್ರಕ್ರಿಯೆಗಳು ಏನೆಲ್ಲ ಇದೆಯೋ ಅದನ್ನೆಲ್ಲ ಮುಗಿಸಿ ಅದರ ಆಧಾರದಲ್ಲಿ ನ್ಯಾಯಾಲಯಕ್ಕೆ ಒಂದು ವರದಿಯನ್ನು ಸಲ್ಲಿಸಿ ಈ ವ್ಯಕ್ತಿ ಹೇಳ್ತಾ ಇರುವಂಥ ಆರೋಪಕ್ಕೆ ಪೂರಕವಾಗಿ ನಮ್ಮ ಹತ್ರ ಇಷ್ಟೆಲ್ಲ ದಾಖಲೆಗಳು ಇದೆ. ಸೊ ಮುಂದಿನ ನೂರಾರು ಶವಗಳ ಒಂದು ಉತ್ಖನನ ಏನಿದೆ ಅದಕ್ಕೆ ಪೂರಕವಾಗಿ ನ್ಯಾಯಾಲಯ ಬೇಕಾದಂಥ ಪ್ರಕ್ರಿಯೆ, ಸಮಾಧಿ ಅಗೆಯುವಂಥ ಪ್ರಕ್ರಿಯೆಗೆ ನಮ್ಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ರೀತಿಯಲ್ಲೂ ನ್ಯಾಯಾಲಯಕ್ಕೆ ಒಂದು ಮನವಿಯನ್ನು ಸಲ್ಲಿಸುವ ಸಾಧ್ಯತೆ ಇದೆ. ಮತ್ತು ಈತನಿಗೀಗ ಈತ ದೂರುದಾರ ಸಾಕ್ಷಿದಾರ ಆಗಿದ್ದಾನೆ, ಯಾವುದೇ ರೀತಿ ಆರೋಪಿ ಅಂತ ಈತನನ್ನ ಬಣಿಸಲಾಗ್ತಾ ಇಲ್ಲ. ಹಾಗಾಗಿ ಮುಂದಕ್ಕೆ SIT ಏನಾದರೂ ಈತನನ್ನ ವಶಕ್ಕೆ ಪಡಿಬೇಕು ಅಂತ ಹೇಳಿದ್ರು ಕೂಡ ಅದು ನ್ಯಾಯಾಲಯದ ಮುಂದೆ SIT ಅಧಿಕಾರಿಗಳು ಈತನನ್ನ ನಮಗೆ ಪೂರ್ಣ ಪ್ರಮಾಣದಲ್ಲಿ ನಮ್ಮ ವಶಕ್ಕೆ ಕಸ್ಟಡಿಗೆ ನೀಡಬೇಕು ಅನ್ನುವಂಥ ರೀತಿಯಲ್ಲಿ ಮನವಿಯನ್ನ ಮಾಡುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ನೀತಿ ಇವತ್ತಿನ ಬೆಳವಣಿಗೆ ಬಹಳ ಮಹತ್ವದ್ದು ಅನ್ನುವಂಥ ರೀತಿಯ ಕಾಣಿಸ್ತಾ ಇದೆ. ಅದಕ್ಕೆ ಪೂರಕವಾಗಿ ಒಂದಿಷ್ಟು ವ್ಯವಸ್ಥೆಗಳನ್ನ ಪೊಲೀಸ್ ಇಲಾಖೆ, SIT ಅಧಿಕಾರಿಗಳು ಕೂಡ ಮಾಡಿಕೊಂಡಿದ್ದಾರೆ. ದೊಡ್ಡ ಮಟ್ಟಿನ ಒಂದು ಭದ್ರತೆಯನ್ನ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಸೊ ಇವತ್ತು ಏನಾಗುತ್ತೆ, ಇವತ್ತೇ ಆತ ಮಹಜರು ಮಾಡಿ ಆ ಜಾಗವನ್ನು ಅಧಿಕಾರಿಗಳಿಗೆ ತೋರಿಸ್ತಾನ? ಇದಕ್ಕೆ ಒಂದು ಕೌಂಟ್ ಡೌನ್ ರೀತಿಯಲ್ಲಿ ಆರಂಭವಾಗಿದೆ ನೀತಿ.
ಆದಿತ್ಯ, ಈ ವ್ಯಕ್ತಿ ದೂರುದಾರ ಅನಾಮಧೇಯ ಅಂತ ನಾವು ಏನು ಕರೀತಾ ಇದ್ದೀವಿ, ಈ ವ್ಯಕ್ತಿ ಎಂಟರಾದಲಿಂದಲೂ ಕೂಡ, ಅಂದರೆ ಬಹಿರಂಗವಾಗಿ ಆತ ಬಂದಲಿಂದಲೂ ಕೂಡ ಆತನ ನಡವಳಿಕೆ ಅಥವಾ ಆತನ ಸ್ಟೇಟ್ಮೆಂಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ರೀತಿಯಾದಂಥ ಪ್ರಶ್ನೆಗಳು, ಕುತೂಹಲಗಳಂತೂ ಇದ್ದೇ ಇದೆ. ಸೊ ಆ ವ್ಯಕ್ತಿ ಯಾವ ಸ್ಪಾಟ್ ಅಂತ ಹೇಳೋದಕ್ಕೆ ರೆಡಿ ಇಲ್ಲ ಅಂತ ಅಂದಾಗ ಆತನಿಗೆ ಯಾರ ಮೇಲೂ ನಂಬಿಕೆ ಇಲ್ಲ ಅನ್ನೋದು ಗೊತ್ತಾಗ್ತಾನೆ. ಅದು ಪೊಲೀಸರ ಮುಂದೆನೂ ಕೂಡ ಯಾವುದೇ ಕಾರಣಕ್ಕೂ ಸುಳಿವು ಬಿಟ್ಕೊಡ್ಬಾರ್ದು ಅಂತ, ಅಥವಾ ಯಾರದ್ದೋ ಒತ್ತಡ ಅಥವಾ ಯಾರದ್ದೋ ಭಯದಿಂದ ಆತ ಇಷ್ಟು ವರ್ಷ ಬಂದಿಲ್ವೇನೋ ಅಥವಾ ಅಧಿಕಾರಿಗಳನ್ನು ನಂಬೋ ಪರಿಸ್ಥಿತಿಯಲ್ಲಿ ಆತ ಇಲ್ವೇನೋ ಅನ್ನೋದು ಕೂಡ ಅನಿಸ್ತಾ ಇದೆ. ಖುದ್ದಾಗಿ ನನ್ನೇ ಕರ್ಕೊಂಡೋಗಿ ನಾನೇ ಸ್ಪಾಟ್ ತೋರಿಸ್ತೀನಿ ಅಂತಂದ್ರೆ ಆತನ ಹೇಳಿಕೆಯಲ್ಲಿ ಎಷ್ಟರ ಮಟ್ಟಿಗೆ ಪ್ರಾಮಾಣಿಕತೆ ಅನ್ನೋದು ಸತ್ಯ ಇದೆ ಅನ್ನುವಂಥ ಪ್ರಶ್ನೆಗಳು ಕೂಡ ಹುಟ್ಕೊಳ್ತಾ ಇದೆ, ಅಥವಾ ಆತನಿಗೆ ಯಾರ್ದೋ ಭಯ ಆತಂಕ ಇದೆ ಅನ್ನೋ ಪ್ರಶ್ನೆ ಕೂಡ ಹುಟ್ಕೊಳ್ತಾ ಇದೆ. ಸೊ ಹೀಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ವ್ಯಕ್ತಿಯ ಭದ್ರತೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಆತನ ಹೆಸರು ರಿವೀಲ್ ಆಗೋದಾಗಿರ್ಬೋದು, ಆತನ ಫ್ಯಾಮಿಲಿ ರಿವೀಲ್ ಆಗೋದಾಗಿರ್ಬೋದು, ಆತನ ಭದ್ರತೆ ಅನ್ನೋದು. ಸೊ ಹಾಗಾಗಿ ಆ ಭದ್ರತೆ ಅಥವಾ ಗೌಪ್ಯತೆಯನ್ನು ಕಾಪಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಏನು ಪ್ಲಾನ್ ಮಾಡ್ಕೊಂಡಿದ್ದಾರೆ, ಆ ಪ್ಲಾನ್ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗ್ತಿದೆ ಆದಿತ್ಯ?
ಹೌದು ವಿಜಯ, ಯಾಕಂದ್ರೆ ಇವತ್ತು ಆತ ತೋರಿಸುವಂತ ಜಾಗ.
ಯಾಕಂದ್ರೆ ಇವತ್ತು ಆತ ತೋರಿಸುವಂತಹ ಜಾಗ ಅದು dharmastala ಗ್ರಾಮದಲ್ಲಿ ಇರುವಂಥದ್ದು. ಅದು ಅರಣ್ಯ ಇಲಾಖೆಯ ವ್ಯಾಪ್ತಿಯಲ್ಲಿದೆಯೋ ಕಂದಾಯ ಇಲಾಖೆಯ ವ್ಯಾಪ್ತಿಯಲ್ಲಿದೆಯೋ ಅದನ್ನು ಆತನೇ ತೋರಿಸಬೇಕಾಗಿದೆ, ಮತ್ತೆ ಆ ವಿಚಾರ ಗೊತ್ತಾಗಬೇಕಾಗಿರುವಂಥ. ಆದರೆ ಈ ನಡುವೆ ಆತನಿಗೆ ಭದ್ರತೆ ನೀಡುವ ಪ್ರಮುಖವಾಗಿದೆ. ಯಾಕಂದ್ರೆ ಜುಲೈ 16ನೇ ತಾರೀಕು ಆತ ಬಂದಂಥ ಸಂದರ್ಭ ಒಂದು ಪೊಲೀಸರು ಮಹಜರಿಗೆ ಬರಲಿಲ್ಲ ಅನ್ನುವಂಥದ್ದು ಒಂದು ಕಡೆಯಿಂದ ಆಕ್ರೋಶಕ್ಕೆ ಕಾರಣವಾಗಿದ್ರೆ, ಸುಮಾರು 1 ಗಂಟೆಗಳ ಕಾಲ ಈ ಥರ ಓಪನ್ ಎನ್ವಿರಾನ್ಮೆಂಟ್ನಲ್ಲಿ ಆತ ಅಲ್ಲಿ ಲಭ್ಯನಿದ್ದ. ಆತನ ಮೇಲೆ ಏನಾದರೂ ಅಟ್ಯಾಕ್ ಆಗ್ಬೋದು ಅಥವಾ ಬೇರೆ ಏನಾದರೂ ಆಗ್ಬೋದು ಅಥವಾ ಆ ರೀತಿ ಒಂದು ಆಕ್ರೋಶ ಹೋರಾಟಗಾರರ ಕಡೆಯಿಂದ ಕೇಳಿ ಬಂದಿತ್ತು. ಅಂದರೆ ಕನಿಷ್ಠ ಪಕ್ಷ ಪೊಲೀಸರು ನಾವು ಬರ್ತೀವಿ ಬರಲ್ಲ ಅನ್ನುವಂಥ ವಿಚಾರವನ್ನು ಕೂಡ ನಮಗೆ ಬೇಗ ಸ್ಪಷ್ಟಪಡಿಸಲಿಲ್ಲ ಅನ್ನುವಂಥದ್ದು. ಹಾಗಾಗಿ ಮತ್ತೆ ಆ ರೀತಿಯ ಒಂದು ಆರೋಪಗಳು ಬರಬಾರ್ದು ಅನ್ನೋಂಥ ರೀತಿಯಲ್ಲೂ ಕೂಡ SIT ಬಹಳ ಸೂಕ್ಷ್ಮತೆಯಿಂದ ತಾಳ್ಮೆಯಿಂದ ಈ ಒಂದು ವಿಚಾರಣೆಯನ್ನ ಮಾಡ್ತಾ ಇದೆ. ನಿನ್ನೆ ಕೂಡ ಆತನನ್ನ ಕರೆಸಿದ್ರು, ಆ ಎಲ್ಲ ರೀತಿಯ ದಾಖಲೀಕರಣಗಳನ್ನ ಮಾಡಿಕೊಂಡ್ರು ಮತ್ತು ವಾಪಸ್ ಆತನನ್ನ ವಕೀಲರ ಜೊತೆಗೆ ವಾಪಸ್ ಕಳುಹಿಸಿದ್ರು. ಸೊ ಇವತ್ತು ಆತ ಬರ್ತಾನೆ ಅನ್ನುವಂಥ ಕಾರಣಕ್ಕೋಸ್ಕರ ಒಂದು ದೊಡ್ಡ ಮಟ್ಟಿನ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಡಿಸ್ಟ್ರಿಕ್ಟ್ ಆರ್ಮ್ಡ್ ರಿಸರ್ವ್ ಫೋರ್ಸ್ ಕೂಡ ಇವತ್ತು ಇಲ್ಲಿ ಹಾಜರಿದೆ, ಅದನ್ನ ಕೂಡ ಅಸೈನ್ ಮಾಡಲಾಗಿದೆ. ಇನ್ನೊಂದು ಕಡೆಯಿಂದ ರಿಸರ್ವ್ ಪೊಲೀಸರು ಕೂಡ ರೆಡಿ ಆಗಿದ್ದಾರೆ. ಬೆಳ್ತಂಗಡಿ ಪೊಲೀಸರ ಸಹಾಯವನ್ನು ಪಡೆಯುವ ಸಾಧ್ಯತೆ ಇದೆ, dharmastala ಪೊಲೀಸರ ಸಹಾಯವನ್ನು ಪಡೆಯುವ ಸಾಧ್ಯತೆ ಇದೆ. ಯಾಕಂದ್ರೆ ಆತನ ಆಗಮನಕ್ಕೂ ಮುನ್ನವೇ ಇಲ್ಲಿ ಇಂಟೆಲಿಜೆನ್ಸ್ ಒಂದು ಕಾರ್ಯಾಚರಣೆಯನ್ನ ಮಾಡಿತ್ತು. ಆ ಕಾರ್ಯಾಚರಣೆಯನ್ನ ಮಾಡಿ ಇಲ್ಲಿ ಫಲಿತಾಂಶದ ಈ ತನಿಖೆಯ ಫಲಿತಾಂಶ ಏನ್ ಬಂದರೂ ಕೂಡ ಅದಕ್ಕೆ ವ್ಯತಿರಿಕ್ತವಾಗಿರುವಂಥ ಪರಿಣಾಮಗಳಂತೂ ಖಂಡಿತ ಇದೆ. ಜನರ ಭಾವನೆಯನ್ನು ಕೆರಳಿಸುವಂತಹ ಘಟನೆಗಳು ನಡೆಯುವ ಸಾಧ್ಯತೆ ಇದೆ ಅನ್ನುವಂಥ ಒಂದು ವರದಿಯನ್ನು ಅದಾಗಲೇ ರಾಜ್ಯ ಸರ್ಕಾರಕ್ಕೆ ಒಪ್ಪಿಸಲಾಗಿತ್ತು. ಯಾಕಂದ್ರೆ SIT ಅಧಿಕಾರಿಗಳು ಒಮ್ಮೆ ಇದಕ್ಕೆ ಎಂಟರ್ ಆದರೆ ಅವರಿಗೆ ಈ ಭದ್ರತೆ ಅಥವಾ ಎಷ್ಟು ಫೋರ್ಸ್ ಬೇಕಾಗುತ್ತೆ, ಆತನಿಗೆ ರಕ್ಷಣೆ, ಇದರ ಬಗ್ಗೆ ಹೆಚ್ಚು ಗಮನವನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ವಿಚಾರ ಏನಿದೆ ಇಂಟೆಲಿಜೆನ್ಸ್ ಮೊದಲೇ ಸರ್ಕಾರಕ್ಕೂ ಕೂಡ ಸಲ್ಲಿಕೆ ಮಾಡಲಾಗಿತ್ತು. ಹಾಗಾಗಿ ದೊಡ್ಡ ಪ್ರಮಾಣದ ಒಂದು ಭದ್ರತೆಯನ್ನು ಇವತ್ತು ನಿಯೋಜನೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಬೆಳ್ತಂಗಡಿ ಭಾಗದಲ್ಲೂ ಕೂಡ ಡಿಸ್ಟ್ರಿಕ್ಟ್ ಆರ್ಮ್ಡ್ ರಿಸರ್ವ್ ಫೋರ್ಸ್ ಆಗಿರ್ಬೋದು, ರಿಸರ್ವ್ ಪೊಲೀಸ್ ಆಗಿರ್ಬೋದು, ಇವರು ದೊಡ್ಡ ಪ್ರಮಾಣದಲ್ಲಿ ಕಾಣ ಸಿಕ್ಕಿದ್ರು. ಸೊ ಅವರ ಒಂದೊಂದೇ ಆಗಿ ಅವರ ಆಗಮನ ಈಗ ಧರ್ಮಸ್ಥಳದತ್ತ ಕೂಡ ಆಗ್ತಾ ಇದೆ. ಈಗಾಗಲೇ ರಿಸರ್ವ್ ಪೊಲೀಸರು ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಡಿಸ್ಟ್ರಿಕ್ಟ್ ಆರ್ಮ್ ರಿಸರ್ವ್ ಫೋರ್ಸ್ ಕೂಡ ಬರುವಂತ ಸಾಧ್ಯತೆ ಇದೆ. ಅದರೊಂದಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು ಬೇಕಾದಂಥ ಸಿದ್ಧತೆಗಳನ್ನ ಬೆಳ್ತಂಗಡಿ ಪೊಲೀಸ್ ಠಾಣೆ ಸಮೀಪ ಇರುವಂಥ SIT ಕಚೇರಿಯ ಮುಂದೆ ಮಾಡಿಕೊಳ್ತಾ ಇರುವಂಥದ್ದನ್ನು ಕೂಡ ನಾವು ಗಮನಿಸಿದ್ದೀವಿ. ಸೊ ಇವತ್ತು ಒಂದು ಬಹಳ ದೊಡ್ಡ ಡೆವಲಪ್ಮೆಂಟ್ ಆಗುತ್ತೆ, ಇದರತ್ತ ಎಲ್ಲರ ಚಿತ್ತ ಸದ್ಯ ಇದೆ. ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಮತ್ತೆ ರೀ ಬಿಡೋಣ, ರೀ ಬಿಡುದಾ, ರೀ ಬಿಡುದಾ, ರೀ ಬಿಡುದಾ?
ಸುದ್ದಿ ಮುಂದುವರಿಯುತ್ತೆ ಚಿಕ್ಕದೊಂದು ಬ್ರೇಕ್ ಆದಮೇಲೆ.